ಗುರು ಏನ್ ಮಾಡ್ತಾರೆ, ತನ್ನ ಶಿಷ್ಯನಿಗೆ ಎಲ್ಲ ವಿಚಾರವನ್ನು ಹೊರಿಸುವಾಗ ಅನುಗ್ರಹ, ಅಧಿಕಾರ ಇಂಥದೆಲ್ಲ ಮಾಡು ಅಂತ ಹೇಳ್ತಾರೆ. ಆದ್ರೆ ಗುರು ಕಳೆ ಇದೆಯಲ್ಲ, ಗುರು ಕಳೆ ಗುರು ಶಿಷ್ಯನಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಸ್ವತಃ ಅದನ್ನ ಶಿಷ್ಯನೇ ಧರಿಸಬೇಕಾಗುತ್ತೆ. ಹೇಗೆ ಧರಿಸ್ಲಿಕ್ಕೆ ಸಾಧ್ಯ ಗುರುವಿನ ಕಳೆ ಅಂದ್ರೆ, ಗುರುವಿನ ಆಶಯಗಳನ್ನ ತನ್ನ ಅಂತರಂಗದಲ್ಲಿ ಇಟ್ಕೊಂಡು, ಗುರು ಯಾವ ಕಾರಣಕ್ಕೆ ಬದುಕಿದ್ರು, ಯಾವ ತತ್ವ ಸಿದ್ಧಾಂತಗಳಿಗೆ ಬದ್ಧನಾಗಿ ಗುರು ಬದುಕಿದ್ರು, ನಾನು ಅದೇ ತತ್ವ ಸಿದ್ಧಾಂತಗಳಿಗೆ ಬದ್ಧನಾಗಿ ನಾನು ಬದುಕ್ತೇನೆ ಅಂತಕ್ಕಂಥ ವಿಚಾರವನ್ನ, ಅವರ ವಾಗ್ಮಯ ಶರೀರವನ್ನು ತನ್ನ ಶರೀರದ ಮೇಲೆ ಅಳವಡಿಸಿಕೊಂಡಿರ್ತಕ್ಕಂಥ ಶಿಷ್ಯನಲ್ಲಿ ಆ ಗುರು ಕಳೆ ಬರುತ್ತೆ. ಅದಕ್ಕಾಗಿ ಗುರು ಚನ್ನಬಸವಣ್ಣನವರು, ಗುರು ಬಸವಣ್ಣನವರ ಗುರುಕಳೆಯನ್ನ ಧರಿಸಿದ್ರು. ಹಾಗಾಗಿ ಗುರುಕಳೆಯನ್ನ ಧರಿಸಿರೋದ್ರಿಂದ ಅವರಿಗೆ ಆ ಗುರುಕಳೆ ಅವರಿಗೆ ಆ ಸುದ್ದಿಗೋಷ್ಠಿಯನ್ನ ನಡೆಸಲಿಕ್ಕೆ ಬಿಡಲಿಲ್ಲ. ಗುರು ಬಸವಣ್ಣನವರ ಆಣತಿಯಂತೆ ನಡ್ಕೊಂಡ್ರು. ಗುರು ಬಸವಣ್ಣವರು ಮಾಡಿರೋದು ಸತ್ಯ. ಇವತ್ತು ಈ ವಿಚಾರ ಇವತ್ತಿನ ನೆಲದ ಕಾನೂನಿಗೆ ವಿರುದ್ಧವಾಗಿರಬಹುದು, ಆದರೆ ಅದು ಗುರು ಬಸವಣ್ಣವರು ಮಾಡಿರ್ತಕ್ಕಂಥದ್ದು ಸತ್ಯ ಇದೆ ಅಂತ ಹೇಳ್ಬಿಟ್ಟು ಗುರುಕಳೆಯನ್ನ ಧರಿಸ್ಕೊಂಡು ಅವರು ಏನು ಉಳುವಿಯಳು ಮರುದಿನವೇ ಮೆರೆಸಿದರು ತತ್ವ ಮಂಟಪವ. ಶರಣಗಣ ಕೂಡಿ, ಶರಣಗಣ ಕೂಡಿ ಉಳುವಿಯಳು ಮರುದಿನವೇ ಮೆರೆಸಿದರು ತತ್ವ ಮಂಟಪ ಅಂತ ಏನು ಬಸವ ಕಲ್ಯಾಣದಲ್ಲಿ ನಡೀತಾ ಇತ್ತು ಅನುಭಾವ ಗೋಷ್ಠಿ, ಮಹಾಮನೆ, ಅನುಭಾವ ಮಂಟಪ, ಯಾವ ಕಾರ್ಯಗಳು ಗುರು ಬಸವಣ್ಣವರು ನಡೆಸ್ತಾ ಇದ್ರು ಆ ಎಲ್ಲ ಕಾರ್ಯಗಳನ್ನ ಗುರು ಚನ್ನಬಸವಣ್ಣನವರು ಉಳವಿಯ ಮಹಾಮನೆಯಲ್ಲಿ ಮಾಡಿರ್ತಕ್ಕಂಥದ್ದು. ಏನೇನು ಗುರು ಬಸವಣ್ಣರು ಏನೇನು ಮಾಡಿದ್ರು ಎಲ್ಲವನ್ನ ಮಾಡಿದ್ರು. ಹೇಗೆ ಮಾಡಿದ್ರು? ಗುರು ಕಳೆಯನ್ನ ಧರಿಸ್ಕೊಂಡು ಮಾಡಿದ್ರು. ಅದಕ್ಕಾಗಿ ಯಾರಿಗೆ ಕೆಲವರು ನೀವು ಬರ್ರಿ, ನೀವಿಲ್ಲ, ನೀವು ನನಗೆ ಸಪೋರ್ಟ್ ಮಾಡಿದವ್ರು ಬರ್ರಿ, ನೀವಿಲ್ಲ, ಇಂಥವ್ರನ್ನ ಕೆಲವ್ರು ಬರ್ರಿ, ಕೆಲವ್ರು ಹೋಗ್ರಿ, ಇಲ್ಲ, ಎಲ್ಲರನ್ನ ಕರೆದುಕೊಂಡು ಗುರು ಬಸವಣ್ಣವ್ರ ಕಾಲದಲ್ಲಿ ಅವರ ಮಹಾಮನೆಯಲ್ಲಿ ಯಾರ್ಯಾರಿದ್ರು ಎಲ್ಲರನ್ನ ಕರೆದುಕೊಂಡು ಗುರು ಚನ್ನಬಸವಣ್ಣವರು ಇದನ್ನು ಮಾಡಿದ್ರು. ಹೀಗಾಗಿ ಆ ಗುರು ಶಿಷ್ಯ ಪರಂಪರೆ ಅಂತಕ್ಕಂಥದ್ದು ಉಳ್ಕೊಂಡ್ಬಿಡ್ತು. ಎನ್ನ ಅವರ ಗುರುವಿನ ಮೆರವಣಿಗೆ.